ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ದಿವಂಗತ ಆರ್ ಜಿ ನಾರಾಯಣ ರೆಡ್ಡಿ ಅವರು ರಾಯಲ್ಪಾಡು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಅರವತ್ತೈದು ದುರಸ್ತಿಯಾದ ನಂತರ ಸರ್ವೆ ನಂಬರ್ ಮುನ್ನೂರ ಎಂಬತ್ತೇಳರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ದಿನಾಂಕ ಏಳು ಆಗಸ್ಟ್ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ದಾನವಾಗಿ ನೀಡಿದರು. ಅಂದಿನಿಂದ ಇಂದಿನವರೆಗೂ ಆರ್ ಜಿ ನಾರಾಯಣ ರೆಡ್ಡಿಯವರ ಹೆಸರಿನಲ್ಲೇ ಇದು ಶಾಲೆಗೆ ದಾನವಾಗಿ ನೀಡಿದ ಜಮೀನಿಗೆ ಆ ಚಿಕ್ಕೆ ಒಂದು ಬಂದಿರಲಿಲ್ಲ, ಕೇವಲ ಪೂರ್ವ ಭಾಗದ ಕಡೆಗೆ ಎಂದಿತ್ತು. ನಂತರ ದ್ರಾವಿಡ ವಿಮೋಚನಾ ಸಂಘದ ವತಿಯಿಂದ ಶಾಲಾ ಜಮೀನಿಗೆ ಚೆಕ್ಕು ಬಂದಿ ಗುರುತಿಸಿ ಖಾತೆ ಮಾಡಲು ಜಿಲ್ಲಾಧಿಕಾರಿಗಳಿಗೆ, ಸಾರ್ವಜನಿಕರಿಗೆ, ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಗೆ ಹಾಗೂ ಸಂಬಂಧಪಟ್ಟಂತಹ ಒಂದು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿತ್ತು. ಆದ್ದರಿಂದ ಇಂದು ಕಂದಾಯ ಇಲಾಖೆಯವರು ಸರ್ವೆ ಕಾರ್ಯ ನಡೆಸಿ ಶಾಲಾ ಜಮೀನಿನ ಚೆಕ್ಬಂದಿಯನ್ನು ಗುರುತಿಸಿಕೊಟ್ಟಿದ್ದಾರೆ. ಶಾಲೆ ಜಮೀನನ್ನು ಉಳಿಸಲು ಶ್ರಮಿಸಿದ ಶ್ರೀನಿವಾಸಪುರದ ಶಾಸಕ ಜಿ ಕೆ ವೆಂಕಟರ ವೆಂಕಟಶಿವರೆಡ್ಡಿ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಗೆ, ಶ್ರೀನಿವಾಸಪುರ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಂ ಬೈರೇಗೌಡ ಅವರಿಗೂ ಕೂಡ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಹಾಗೂ ಸ್ಥಳೀಯ ಮುಖಂಡರಾದ ಸಿಮೆಂಟ್ ನಾರಾಯಣಸ್ವಾಮಿ ಅವರಿಗೆ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಲಾಯಿತು. ಕೆ ಎಂ ಆನಂದ ಕೀರ್ತಿ, ಅಧ್ಯಕ್ಷರು, ದ್ರಾವಿಡ ವಿಮೋಚನಾ ಸಂಘ.